Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ನ ಬಗ್ಗೆ ಮಾತಾಡೋಣ. ಅದ್ಯಾವುದು ಅಂದ್ರೆ, ನಾವು ಅಲ್ಲಿ ನಮ್ಮ ಒಂದು ಆಧಾರ್ ಸೀಡಿಂಗ್ ನಾವು ನಮ್ಮ ಒಂದು ಆನ್ಲೈನ್ ಅಲ್ಲಿ ಮಾಡ್ಕೋಬಹುದು ಅಥವಾ ನಮ್ಮ ಫೋನ್ ಮೂಲಕನೇ ಮಾಡ್ಕೋಬಹುದು. ಬ್ಯಾಂಕ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ KVG bank ಅಥವಾ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ಅಕೌಂಟ್ ಇದೆ, ಆ ಒಂದು ಅಕೌಂಟ್ಗೆ ನೀವು ಆಧಾರ್ ಸೀಡಿಂಗ್ ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ ಆ ಒಂದು ಪ್ರೊಸೆಸ್ ಅನ್ನೋದು NPCI ಕಡೆಯಿಂದ ಒಂದು ಈಗ ನಾವು ಫೋನ್ ಮೂಲಕನೇ ಮಾಡ್ಕೋಬಹುದು. ಕೆಲವೊಂದಿಷ್ಟು ಬ್ಯಾಂಕ್ಗಳ ಲಿಸ್ಟ್ ಬಂದಿದೆ ಸ್ನೇಹಿತರೆ, ನಾನು ಹೇಳ್ತೀನಿ. ಇಲ್ಲಿ ಕೆನರಾ ಬ್ಯಾಂಕ್ ಇರ್ಬೋದು ಅಥವಾ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಇರಬಹುದು. ಇನ್ನು ಕೆಲವೊಂದಿಷ್ಟು ಬೆಳವಣಿಗೆಯಷ್ಟು ಬ್ಯಾಂಕ್ಗಳಲ್ಲಿ ಮಾತ್ರ ಈ ಅಪ್ಡೇಟ್ ಬಂದಿರುವಂತದ್ದು, ಎಲ್ಲ ಬ್ಯಾಂಕ್ಗಳಲ್ಲಿ ಬಂದಿಲ್ಲ. ಇದುವರೆಗೂ SBI ನಲ್ಲೂ ಕೂಡ ಬಂದಿಲ್ಲ. ಬಂದ ನಂತರದಲ್ಲಿ ನಾನು ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಯಾವ ರೀತಿ ನಾವು ಆಧಾರ್ ಸೀಡಿಂಗ್ನ ನಮ್ಮ ಒಂದು ಫೋನ್ ಮೂಲಕನೇ ಮಾಡ್ಕೋಬಹುದು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ಆಧಾರ್ ಸೀಡಿಂಗ್ನ ನಾವು ಫೋನ್ ಮುಖಾಂತರ ಯಾವ ರೀತಿ ಮಾಡೋದು ಅಂತ ಇವತ್ತು ನೋಡೋಣ. ಇಲ್ಲಿ ನೋಡಿ, ಮೊದಲು ನಾವು ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಬ್ರೌಸರ್ನಲ್ಲಿ ನಾವಿಲ್ಲಿ ಸರ್ಚ್ನಲ್ಲಿ ನಾವಿಲ್ಲಿ NPCI ಅಂತ ಸರ್ಚ್ ಮಾಡ್ಕೋಬೇಕಾಗುತ್ತೆ. NPCIನ ಒಂದು ಅಧಿಕೃತವಾದಂಥ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನಾವು ಈ ಒಂದು ಪ್ರೊಸೆಸ್ನ ಮಾಡಬೇಕಾಗುತ್ತೆ. NPCI ಅಂತ ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ npci.org.in ಅಂತ ವೆಬ್ಸೈಟ್ ಬಂದಿದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ NPCI ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಬಂದಿದೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಕನ್ಸ್ಯೂಮರ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದರ ಮುಂದ್ಗಡೆ ಇರುವಂಥ ಪ್ಲಸ್ ಐಕನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡ್ಬೋದು BAC ಅಂತ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ನಮಗೆ ಒಂದು ಹೊಸ ಪೇಜಲ್ಲಿ ಓಪನ್ ಆಗಿ ಬರುತ್ತೆ. ಈ ರೀತಿ ಸ್ವಲ್ಪ ಪ್ರೊಸೆಸಿಂಗ್ ಆದ ನಂತರದಲ್ಲಿ ಇಲ್ಲಿ ನಮ್ಮ ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ಮೇಲ್ಗಡೆ ಏನು ಆಪ್ಷನ್ ಕೊಟ್ಟಿದ್ದಾರೆ, ಈ ಒಂದು ಮೇಲ್ಗಡೆ ನಮ್ಮ ಒಂದು ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ನಂತರದಲ್ಲಿ ಸೀಡಿಂಗ್, ಡಿ ಸೀಡಿಂಗ್ ಅಂತ ಎರಡು ಆಪ್ಷನ್ಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಾವು ಆಧಾರ್ ಸೀಡಿಂಗ್ ಇರೋದನ್ನ ನಾವು ಮರಳಿ ಕ್ಯಾನ್ಸಲ್ ಕೂಡ ಮಾಡಬಹುದು. ಇಲ್ಲಿ ಆಧಾರ್ ನಂಬರ್ ಹಾಕಿದ್ದೀನಿ. ನಂತರದಲ್ಲಿ ಇಲ್ಲಿ ಸೀಡಿಂಗ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಡಿ ಸೀಡಿಂಗ್ ಕೂಡ ಮಾಡ್ಕೋಬಹುದು. ನಂತರದಲ್ಲಿ ಇಲ್ಲಿ ಸೆಲೆಕ್ಟ್ ಬ್ಯಾಂಕ್ ಅಂತ ಇದೆ. ಇಲ್ಲಿ ನಾವು ಸರ್ಚ್ ಮಾಡಬೇಕಾಗುತ್ತೆ. ನಮ್ಮ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ಸರ್ಚ್ ಮಾಡೋದ್ರಿಂದ ಎಲ್ಲ ಬ್ಯಾಂಕ್ಗಳು ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ಯಾವ ಯಾವ ಒಂದು ಬ್ಯಾಂಕಲ್ಲಿ ಈ ಒಂದು ಅಪ್ಡೇಟ್ ಬಂದಿದೆ ಆ ಬ್ಯಾಂಕ್ಗಳು ಮಾತ್ರ ಬರುತ್ತೆ. ಇಲ್ಲಿ ನೋಡಿ, ಈ ಒಂದು ಬ್ಯಾಂಕ್ ಬಂದಿದೆ, ಅದರ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ನೋಡ್ಬೋದು ಸೀಡಿಂಗ್ ಟೈಪ್ ಅಂತ ಇದೆ. ಸೀಡಿಂಗ್ ಟೈಪ್ನಲ್ಲಿ ಫ್ರೆಶ್ ಸೀಡಿಂಗ್ ಅಂದರೆ ನೀವು ಇದುವರೆಗೂ ಸೀಡ್ ಮಾಡಿಲ್ಲ, ಇದೇ ಒಂದು ಫಸ್ಟ್ ಟೈಮ್ ಸೀಡಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಫ್ರೆಶ್ ಸೀಡಿಂಗ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಈ ಬ್ಯಾಂಕಿಂದ ಬೇರೆ ಬ್ಯಾಂಕ್ ಅಕೌಂಟ್ಗೆ ನಾವು ವರ್ಗಾವಣೆ ಮಾಡ್ತಾ ಇದೀವಿ ಅಂದರೆ ಕೆಳಗಡೆ option from one bank to ಬೇರೆ ಬ್ಯಾಂಕಿಂದ ಬೇರೆ ಬ್ಯಾಂಕ್ಗೆ ನಾವು ಸೀಡಿಂಗ್ನ ಬದಲಾವಣೆ ಮಾಡ್ಕೊಳ್ತಾ ಇದೀವಿ ಅಂದರೆ ಮೂರನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ account number, confirm account number ಅಂತ ಆಪ್ಷನ್ ಇದೆ. ನೀವು ಅಕೌಂಟ್ ನಂಬರ್ನ ಎರಡು ಬಾರಿ ಹಾಕಬೇಕಾಗುತ್ತೆ. ನಿಮ್ಮ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ಅಕೌಂಟ್ ನಂಬರ್ನ ಎರಡು ಬಾರಿ ಹಾಕಿದ ನಂತರದಲ್ಲಿ ಈ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನಂತರದಲ್ಲಿ ಇಲ್ಲಿ ಮತ್ತೊಂದು ಬಾಕ್ಸ್ ಇದೆ, ಇದರ ಮೇಲೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮತ್ತೆ ಕೆಳಗಡೆ ಬಂದ್ಬಿಟ್ಟು ಈ ಒಂದು ಕ್ಯಾಪ್ಚಾ ಕೋಡನ್ನು ಈ ಕೆಳಗಡೆ ಇರುವಂಥ ಲೈನ್ನಲ್ಲಿ ಹಾಕಬೇಕಾಗುತ್ತೆ. ಈ ಒಂದು ಬಾಕ್ಸಲ್ಲಿ ಇರುವಂಥ ಕೋಡನ್ನು ಈ ಒಂದು ಲೈನ್ನಲ್ಲಿ ಯಾವ ರೀತಿ ಇದೆ ಸೇಮ್ ಟು ಸೇಮ್ ಹಾಕಬೇಕು. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ಲು, ಸ್ಮಾಲ್ ಇದ್ದರೆ ಸ್ಮಾಲು, ನಂಬರ್ಸ್ ಇದ್ದರೆ ನಂಬರ್ಸನ್ನು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಇಲ್ಲಿ ಪ್ರೊಸೀಡ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಕೆಳಗಡೆ ಈ ರೀತಿ ಸ್ಕ್ರೋಲ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಫೋನ್ಗೆ OTP ಬರುತ್ತೆ. OTPನ ಹಾಕಿಬಿಟ್ಟು ನಾವು ಸಬ್ಮಿಟ್ ಮಾಡಿದ ನಂತರದಲ್ಲಿ ರಿಕ್ವೆಸ್ಟ್ ಒಂದು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದ ನಂತರದಲ್ಲಿ ಕೆಲವು ಸಮಯದ ನಂತರ ಅಂದರೆ ಅದು ಸ್ವಲ್ಪ ಪ್ರೊಸೆಸ್ ಆದ ನಂತರದಲ್ಲಿ ಇಲ್ಲಿ ನೋಡಿ ಅನ್ಅವೇಲ್ ಟು ಪ್ರೊಸೆಸ್ ಅಂತ ಬರ್ತಾ ಇದೆ. ಅಂದರೆ ಕೆಲವು ಬಾರಿ ಇಲ್ಲಿ ಸರ್ವರ್ ಅನ್ನೋದು ಸರಿಯಾಗಿ ವರ್ಕ್ ಆಗ್ತಾ ಇರಲ್ಲ. ಅಂಥ ಸಮಯದಲ್ಲಿ ನಿಮಗೆ ಈ ರೀತಿ ಬರಬಹುದು. ನೀವು ಮತ್ತೆ ಪದೇ ಪದೇ ನೀವು ಟ್ರೈ ಮಾಡಿ ನೀವು ಈ ಒಂದು ಆಧಾರ್ ಸೀಡಿಂಗ್ನ ಮಾಡ್ಕೋಬಹುದು. ಈ ಅಪ್ಡೇಟ್ ಕೊಟ್ಟಿದ್ದಾರೆ ಅಂದರೆ ಈ ಒಂದು ಪ್ರೊಸೆಸ್ ಅನ್ನೋದು ವರ್ಕ್ ಆಗೇ ಆಗುತ್ತೆ. ಇಲ್ಲಿ ನನಗೆ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಈ ರೀತಿ ಬರ್ತಾ ಇದೆ. ಆದರೆ ನಿಮಗೆ ಆ ರೀತಿ ಬರೋದಿಲ್ಲ ಸ್ನೇಹಿತರೆ. ಕೆಲವು ಬಾರಿ ನೀವು ಬಂದರೂ ಬರಬಹುದು. ಆದರೆ ನೀವು ಪದೇ ಪದೇ ಟ್ರೈ ಮಾಡೋದ್ರಿಂದ ನಿಮ್ಮ ಒಂದು ಪ್ರೊಸೆಸ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ OTP ಬಂದ ನಂತರದಲ್ಲಿ ನೀವು OTP ಹಾಕಿ ಸಬ್ಮಿಟ್ ಮಾಡಿದ ನಂತರದಲ್ಲಿ ಸ್ವಲ್ಪ ಒಂದು 2-3 ದಿನಗಳು ಆಗ್ಬಹುದು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗ್ಬಹುದು. ನಿಮ್ಮ ಒಂದು ಆಧಾರ್ ಸೀಡಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಈ ರೀತಿ ನಾವು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ಆಧಾರ್ ಸೀಡಿಂಗ್ನ ನಮ್ಮ ಒಂದು ಫೋನ್ ಮೂಲಕನೇ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.